ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಸತ್ತವರು ಸ್ವರ್ಗಾದಿ ಭೋಗಗಳನ್ನು ಅನುಭವಿಸಿದ ಮೇಲೆ ತಿರುಗಿ ಹುಟ್ಟುವ ಕ್ರಮವನ್ನು ಯಯಾತಿಯು ಅಷ್ಟಕನಿಗೆ ತಿಳಿಸಿದುದು ಎಂಬ ಎಂಬತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಅಷ್ಟಕನು ಪ್ರಶ್ನೆ ಮಾಡುವನು, ಓ ರಾಜ, ನೀನು ಕಾಮರೂಪಿಯಾಗಿ ನೂರಾರು ಲಕ್ಷ ವರ್ಷಗಳವರೆಗೆ ಇಂದ್ರನ ನಂದನವನದಲ್ಲಿ ಸುಖಿಸುತ್ತಿದ್ದೆಯಲ್ಲವೇ? ಶುದ್ಧಾತ್ಮರಲ್ಲಿ ಮೇಲೆನಿಸಿಕೊಂಡ ನೀನು ಆ ಸ್ವರ್ಗ ಸುಖವನ್ನು ಬಿಟ್ಟು ಇಲ್ಲಿಗೆ ಬಂದ ಕಾರಣವೇನು ಎಂದನು. ಅದಕ್ಕೆ ಆ ಯಯಾತಿಯು, ಲೋಕದಲ್ಲಿ ಮನುಷ್ಯನು ತನ್ನ ಹಣವನ್ನು ಕಳೆದುಕೊಂಡು ದರಿದ್ರನಾದೊಡನೆ ಅವನ ಜ್ಞಾತಿಗಳು, ಮಿತ್ರರು, ಬಂಧುಗಳು ಹೇಗೆ ಅವನನ್ನು ತೊರೆದು ಬಿಡುವರು? ಪುಣ್ಯವು ಕ್ಷೀಣಿಸಿದ ಮನುಷ್ಯನನ್ನು ದೇವತೆಗಳು ಇಂದ್ರನು ಒಡನೆಯೇ ತಳ್ಳಿಬಿಡುವರು ಎಂದನು. ಆಗ ಅಷ್ಟಕನು, ಓ ರಾಜ, ಪರಲೋಕಕ್ಕೆ ಹೋದ ಮೇಲೆ ಪುಣ್ಯವು ಕ್ಷಯಿಸುವುದೆಂದರೇನು? ಯಾವ ಯಾವ ಕರ್ಮಗಳಿಂದ ಮನುಷ್ಯನು ಯಾವ ಯಾವ ಲೋಕಗಳನ್ನು ಪಡೆಯುವನು? ರಾಜೇಂದ್ರ, ನೀನು ಈ ವಿಚಾರಗಳನ್ನೆಲ್ಲ ಚೆನ್ನಾಗಿ ಬಲ್ಲವನಾದುದರಿಂದ ನಿನ್ನಿಂದ ಅದನ್ನು ಕೇಳಬೇಕೆಂದು ನನ್ನ ಮನಸ್ಸು ಆತುರಗೊಂಡಿರುವುದು ಎಂದನು. ಅದಕ್ಕೆ ಆ ಯಯಾತಿಯು, ಓ ರಾಜ, ಪುಣ್ಯವನ್ನು ಕಳೆದುಕೊಂಡವರೆಲ್ಲರೂ ವ್ಯಸನದಿಂದ ಗೋಳಿಡುತ್ತಾ ಭೂಮಿಯೊಳಗಣ ನರಕಕ್ಕೆ, ಅಂದರೆ ನರಕಪ್ರಾಯವಾದ ಭೂಮಿಗೆ ಬೀಳುವರು. ಇಲ್ಲಿ ಅವರು ಹದ್ದು, ಕಾಗೆ, ನರಿ ಮುಂತಾದವುಗಳ ಆಹಾರಕ್ಕೆ ಉಪಯೋಗ ಪಡುವಂತಿರುವ ಹಲವು ಬಗೆಯ ಶರೀರಗಳಿಂದ ನಾನಾ ಜನ್ಮಗಳಲ್ಲಿ ತೊಳಲುವರು. ಆದುದರಿಂದ ಲೋಕಕ್ಕೆ ನಿಂದಾರ್ಹವು, ದೋಷಾಸ್ಪದವು, ತಿರುಗಿ ಅಧೋಗತಿಗೆ ತರತಕ್ಕುದು ಆದ ಕರ್ಮದಲ್ಲಿ ಪ್ರವರ್ತಿಸಲೇಬಾರದು. ಅಂದರೆ ಜ್ಞಾನ ಮಾರ್ಗವೇ ಶಾಶ್ವತ ಫಲಪ್ರದವು. ಈ ಕರ್ಮ ವಿಚಾರವಾಯಿತು. ಇನ್ನೇನಾದರೂ ಕೇಳುವುದಿದ್ದರೆ ಕೇಳು ಎಂದನು. ಆಗ ಅಷ್ಟಕನು, ಮಹಾರಾಜ, ಈ ಭೂಮಿಯಲ್ಲಿ ಜನಿಸಿದ ಪ್ರಾಣಿ ದೇಹವನ್ನು ಹದ್ದು, ನವಿಲು ಮುಂತಾದ ಪಕ್ಷಿಗಳು ಕಡಿದು ತಿನ್ನುವುದೆಂದು ಹೇಳಿದೆಯಲ್ಲವೇ? ಆ ಶರೀರಗಳು ತಿರುಗಿ ಉಂಟಾಗುವುದು ಹೇಗೆ? ಬೆಳೆಯುವುದು ಹೇಗೆ? ಭೂಮಿಯಲ್ಲಿ ನರಕ ಉಂಟೆಂದು ನಾನು ಕೇಳಿದುದಿಲ್ಲ, ಅದರ ಸಂಗತಿಯೇನು ಎಂದನು. ಅದಕ್ಕೆ ಆ ಯಯಾತಿಯು, ರಾಜ ಕೇಳು, ದೇಹವು ಬಿದ್ದು ಹೋದರೂ ಕರ್ಮವು ಬಿಟ್ಟು ಹೋಗದೆ ಬೆಳೆಯುತ್ತಲೇ ಇರುವುದು. ಆ ಕರ್ಮ ಫಲದಿಂದ ಜೀವನು ತಿರುಗಿ ಭೂಮಿಯಲ್ಲಿ ಶರೀರವನ್ನೆತ್ತಿ ಈ ಭೂಮಿಯೊಳಗಣ ನರಕದಲ್ಲಿ ಬಂದು ಬೀಳುವನು. ಇಲ್ಲಿನ ಕರ್ಮಾನುಭವದಲ್ಲಿ ಅನೇಕಾನೇಕ ವರ್ಷಗಳು ಕಳೆದು ಹೋಗುವುದನ್ನು ಅವರು ತಿಳಿಯಲಾರರು.
ಇವರು ಸ್ವರ್ಗದಲ್ಲಿ ಅರವತ್ತು ಅಥವಾ ಎಂಬತ್ತು ಸಾವಿರ ವರ್ಷಗಳವರೆಗೆ ಸುಖಾನುಭವದಲ್ಲಿ ಇದ್ದ ಮೇಲೆಯೂ ಅವರು ಪುಣ್ಯಕ್ಷಯದಿಂದ ಭೂಮಿಗೆ ಬಿದ್ದ ಮೇಲೆ ಇಲ್ಲಿ ಹೆಂಡಿರು ಮಕ್ಕಳು ಅಂದರೆ ಕಾಮ, ಕ್ರೋಧ, ಹಸಿವು, ಬಾಯಾರಿಕೆ ಮೊದಲಾದ ಭಯಂಕರ ರಾಕ್ಷಸರ ಹಿಂಸೆಗೆ ಗುರಿಯಾಗಿ ಸಂಕಟಪಡುವರು ಎಂದನು. ಆಗ ಅಷ್ಟಕನು, ರಾಜ, ಪಾಪ ಫಲದಿಂದ ಕೆಳಗೆ ಬಿದ್ದವರನ್ನು ಮೃತ್ಯುರೂಪರಾದ ರಾಕ್ಷಸರು ತಮ್ಮ ಕ್ರೂರವಾದ ಹಲ್ಲುಗಳಿಂದ ಕಡಿದು ತಿಂದ ಮೇಲೆ ಅವರು ತಿರುಗಿ ಪುರುಷ ರೂಪವನ್ನು ಅಂದರೆ ಶರೀರವನ್ನು ಹೊಂದುವುದು ಹೇಗೆ? ಅವರಿಗೆ ತಿರುಗಿ ಜ್ಞಾನೇಂದ್ರಿಯಾದಿಗಳೆಲ್ಲ ಉಂಟಾಗುವುದು ಹೇಗೆ? ಅವರು ಗರ್ಭರೂಪವಾಗಿ ಬೆಳೆಯುವುದು ಹೇಗೆ ಎನ್ನಲು ಯಯಾತಿಯು, ಲೋಕದಲ್ಲಿ ಜನರು ಪುಷ್ಪ ಫಲಗಳನ್ನು ಭುಜಿಸುವುದರಿಂದ ಅವರ ಮೈಯಲ್ಲಿ ಉಂಟಾಗುವ ರಕ್ತವೇ ಪುರುಷ ದೇಹದಲ್ಲಿ ವೀರ್ಯ ರೂಪವಾಗಿ ಬಿಡಲ್ಪಟ್ಟು ಸ್ತ್ರೀಯರ ದೇಹದಲ್ಲಿಯೂ ಅದೇ ವಿಧವಾಗಿ ಉತ್ಪನ್ನವಾಗುವ ರಜಸ್ಸಿನೊಡನೆ ಕಲೆಯುವುದರಿಂದ ಗರ್ಭವುಂಟಾಗುವುದು. ಜೀವಗಳು ಆಕಾಶ, ವಾಯು, ನೀರು, ಭೂಮಿ, ಮರಗಿಡಗಳು, ಔಷಧಿಗಳು ಇವುಗಳೊಳಗೆಲ್ಲ ತೊಳಲಿ ಕೊನೆಗೆ ದ್ವಿಪಾತ್ತುಗಳು, ಚತುಷ್ಪಾತ್ತುಗಳು ಮೊದಲಾದ ಪ್ರಾಣಿ ದೇಹಕ್ಕೆ ಸೇರಿ ಅಲ್ಲಿ ಗರ್ಭರೂಪದಿಂದ ಬೆಳೆಯುವವು ಎಂದನು. ಆಗ ತಿರುಗಿ ಅಷ್ಟಕನು, ಈ ಲೋಕದಲ್ಲಿ ಮನುಷ್ಯ ಯೋನಿಗೆ ಬರತಕ್ಕ ಜೀವನು ಮೊದಲು ಬೇರೆ ಶರೀರವನ್ನು ಹಿಡಿದೇ ಗರ್ಭದಲ್ಲಿ ಪ್ರವೇಶಿಸುವನೇ ಅಥವಾ ತನ್ನ ಆತ್ಮಸ್ವರೂಪದಿಂದಲೇ ಅಲ್ಲಿ ಪ್ರವೇಶಿಸುವನೇ? ಈ ನನ್ನ ಸಂದೇಹವನ್ನು ಪರಿಹರಿಸಬೇಕು. ಮನುಷ್ಯ ದೇಹಕ್ಕಿರುವ ಅಷ್ಟೊಂದು ಗಾತ್ರವನ್ನು, ಎತ್ತರವನ್ನು, ಕಣ್ಣು, ಕಿವಿ ಮುಂತಾದ ಇಂದ್ರಿಯಗಳನ್ನು, ಈ ವಿಧವಾದ ಬುದ್ಧಿಯನ್ನು ಅವನು ಗರ್ಭದಲ್ಲಿ ಹೊಂದುವ ಬಗೆ ಹೇಗೆ? ತತ್ವಜ್ಞನಾದ ನೀನು ಈ ವಿಚಾರವನ್ನು ನನಗೆ ತಿಳಿಸಬೇಕು ಎಂದು ಕೇಳಲು ಆಗ ಯಯಾತಿಯು, ರಾಜ ಕೇಳು, ಪುಷ್ಪ ಫಲಗಳ ಸಾರದಿಂದ ಪುರುಷ ದೇಹದಲ್ಲಿ ಉಂಟಾಗುವ ವೀರ್ಯವನ್ನು ಸ್ತ್ರೀಯರ ಋತುಕಾಲದಲ್ಲಿ ಗರ್ಭವಾಯುವು ಗರ್ಭಾಶಯಕ್ಕೆ ಎಳೆದು ತಂದು ಸೇರಿಸುವುದು. ಅಲ್ಲಿ ಆ ಗರ್ಭವಾಯುವು ಆ ವೀರ್ಯದ ಸೂಕ್ಷ್ಮಾವಯವಗಳಲ್ಲಿ ಪ್ರವೇಶಿಸಿ ಗರ್ಭ ಉಂಟಾಗುವಂತೆ ಮಾಡುವುದು. ಆ ಗರ್ಭವೇ ಕ್ರಮಕ್ರಮವಾಗಿ ಬೆಳೆಯುತ್ತಾ ಬರುವುದು. ಈ ಗರ್ಭದಶೆಯಲ್ಲಿಯೇ ಆತ್ಮನಿಗೆ ಅವಯವ ವಿಭಾಗಗಳಿಂದ ಇಂದ್ರಿಯಗಳೆಲ್ಲ ಏರ್ಪಟ್ಟು ಬುದ್ಧಿಯು ಉಂಟಾಗುವುದು. ಕ್ರಮಕ್ರಮವಾಗಿ ಅವನು ಕಿವಿಯಿಂದ ಕೇಳುವನು, ಕಣ್ಣುಗಳಿಂದ ನೋಡುವನು, ಮೂಗಿನಿಂದ ವಾಸನೆಯನ್ನು ಗ್ರಹಿಸುವನು, ನಾಲಿಗೆಯಿಂದ ರುಚಿಯನ್ನು ತಿಳಿಯುವನು, ಚರ್ಮದಿಂದ ಸ್ಪರ್ಶವನ್ನು ತಿಳಿಯುವನು, ಮನಸ್ಸಿನಿಂದ ವಿಷಯಗಳನ್ನು ಗ್ರಹಿಸುವನು. ಅಷ್ಟಕ, ಮನುಷ್ಯ ದೇಹದಲ್ಲಿ ಜೀವನ ಬೆಳವಣಿಗೆಯು ಈ ರೀತಿಯಾದುದೆಂದು ತಿಳಿ ಎಂದನು.
ತಿರುಗಿ ಆಮೇಲೆ ತಿರುಗಿ ಅಷ್ಟಕನು, ರಾಜ, ಸತ್ತ ಮನುಷ್ಯನನ್ನು ಬೆಂಕಿಯಲ್ಲಿ ಸುಟ್ಟು ಬಿಡುವರು ಅಥವಾ ನೆಲದಲ್ಲಿ ಹೂಳಿ ಬಿಡುವರು, ಇಲ್ಲವೇ ಆ ಶರೀರವನ್ನು ಪ್ರವಾಹಕ್ಕೆಳೆದು ಕೊಚ್ಚಿಸಿ ಬಿಡುವರಲ್ಲವೇ? ಹೀಗೆ ನಿಶೇಷವಾಗಿ ನಾಶ ಹೊಂದಿದವನು ತಿರುಗಿ ಚೈತನ್ಯವನ್ನು ಹೊಂದುವುದು ಹೇಗೆ ಎನ್ನಲು ಯಯಾತಿಯು, ರಾಜ, ಪ್ರಾಣವು ಹೋದ ಮೇಲೆ ಜೀವನು ನಿದ್ರಿಸುವಂತೆ ಕರ್ಮಜ್ಞಾನದಿಂದ ಕನವರಿಸುತ್ತಾ ತಾನು ಮಾಡಿದ ಪುಣ್ಯವನ್ನು ಪಾಪವನ್ನು ಮುಂದಿಟ್ಟುಕೊಂಡು ಅತಿವಾಹಿಕವೆಂಬ ವಾಯುವಿನ ಮಾರ್ಗವನ್ನು ಅನುಸರಿಸಿ ಹೋಗಿ ಪೂರ್ವ ದೇಹವನ್ನು ಬಿಟ್ಟು ಬೇರೆ ರೂಪದಿಂದ ಪ್ರಾಣಿಯೋನಿಯನ್ನು ಸೇರುವನು. ಇಂತಹ ಜೀವಗಳಲ್ಲಿ ಪುಣ್ಯ ಮಾಡಿದವರು ಪವಿತ್ರವಾದ ಯೋನಿಯನ್ನು ಸೇರುವರು, ಪಾಪ ಮಾಡಿದವರು ಪಾಪ ಯೋನಿಯನ್ನು ಸೇರುವರು. ಪಾಪಿಗಳು ಹುಳ ಹುಪ್ಪಟೆಗಳು ಪಕ್ಷಿಗಳು ಮುಂತಾದ ಯೋನಿಗಳಲ್ಲಿ ಸೇರುವರು. ಈ ವಿಚಾರವಾಗಿ ಇಲ್ಲಿ ನಾನು ಹೇಳಬೇಕಾದುದಿಷ್ಟೇ. ಈ ಜೀವಗಳೇ ಪ್ರಾಣಿ ಗರ್ಭದಲ್ಲಿ ಸೇರಿ ದ್ವಿಪಾದಗಳೆಂದು ಚತುಷ್ಪಾದಗಳೆಂದು ಷಟ್ಪದಗಳೆಂದು ನಾನಾ ರೂಪದಿಂದ ಬೆಳೆಯುವುದನ್ನು ನಾನು ನಿನಗೆ ಹೇಳಿದೆನು. ಇನ್ನೇನಾದರೂ ಕೇಳುವುದಿದ್ದರೆ ಕೇಳು ಎಂದನು. ತಿರುಗಿ ಅಷ್ಟಕನು, ರಾಜೇಂದ್ರ, ಮನುಷ್ಯನಿಗೆ ಯಾವ ಕಾರ್ಯವನ್ನು ಮಾಡಿದರೆ ಪುಣ್ಯ ಲೋಕಗಳು ಲಭಿಸುವವು? ತಪಸ್ಸಿನಿಂದಲೂ ಜ್ಞಾನದಿಂದಲೂ ಲಭಿಸುವ ಲೋಕಗಳಾವುವು? ಕ್ರಮಕ್ರಮವಾಗಿ ಮೇಲೆ ಮೇಲೇರುವ ಪುಣ್ಯ ಲೋಕಗಳನ್ನೆಲ್ಲ ನನಗೆ ವರಿಸೆಯಾಗಿ ತಿಳಿಸಬೇಕು ಎಂದು ಕೇಳಲು ಯಯಾತಿಯು, ರಾಜ ಕೇಳು, ತಪಸ್ಸು, ದಾನ, ಶಮೆ, ಲಜ್ಜೆ, ರುಜುತ್ವ, ಭೂತದಯೆ ಇವೇಳು ಮಾತ್ರವೇ ಸ್ವರ್ಗಕ್ಕೆ ಏಳು ಹೆಬ್ಬಾಗಿಲುಗಳೆಂದು ಮಹಾತ್ಮರು ಹೇಳುವರು. ಮನುಷ್ಯರು ತಮೋಗುಣಕ್ಕೆ ವಶರಾಗಿ ಗರ್ವ ಪಡುವುದರಿಂದ ಹಾನಿಗೊಳಗಾಗುವರೆಂದು ಹಿರಿಯರು ಹೇಳುವರು. ವೇದಗಳನ್ನೆಲ್ಲ ಓದಿ ತನ್ನನ್ನೇ ಮಹಾಪಂಡಿತನನ್ನಾಗಿ ತಿಳಿದುಕೊಂಡು ಬೇರೆಯವರನ್ನೆಲ್ಲ ಹೀನ ಭಾವದಿಂದ ತಿರಸ್ಕರಿಸುವವನಿಗೆ ಉತ್ತಮ ಲೋಕಗಳು ಸ್ಥಿರವಲ್ಲವೆಂದು ಕೇಳಿರುವೆನು. ಬ್ರಹ್ಮವೆನಿಸಿದ ವೇದವು ಅವರಿಗೆ ಫಲವನ್ನೇನು ಕೊಡಲಾರದು. ಅಗ್ನಿಹೋತ್ರಗಳು, ಮೌನ, ವೇದಾಧ್ಯಯನ, ಯಾಗ ಎಂಬಿ ನಾಲ್ಕು ಕರ್ಮಗಳು ಕೇವಲ ಗರ್ವಾಭಿಮಾನದಿಂದ ಕೂಡಿದುದಾಗಿದ್ದರೆ ಅವು ಹಾನಿಯನ್ನು ತರತಕ್ಕವುಗಳೇ ಹೊರತು ಶುಭ ಕಾರ್ಯಗಳಾಗವು. ಮನುಷ್ಯನು ತನಗುಂಟಾದ ಸನ್ಮಾನಕ್ಕೆ ಹಿಗ್ಗಬಾರದು, ಅವಮಾನಕ್ಕಾಗಿ ಕೊರಗಬಾರದು. ಲೋಕದಲ್ಲಿ ಸಜ್ಜನರು ಸಜ್ಜನರನ್ನು ಪೂಜಿಸುವರು, ಅಸಜ್ಜನರಿಗೆ ಸದ್ಬುದ್ಧಿಯೇ ಹುಟ್ಟಲಾರದು. ನಾನು ಇದಕ್ಕಾಗಿಯೇ ಹೀಗೆ ಯಾಗ ಮಾಡುವೆನು, ಇದಕ್ಕಾಗಿಯೇ ಅಷ್ಟನ್ನು ಕೊಡುವೆನು, ನಾನು ಹೀಗೆ ಅಧ್ಯಯನ ಮಾಡುವೆನು, ನಾನು ಇಂತಹ ವ್ರತವನ್ನು ಇದಕ್ಕಾಗಿಯೇ ಮಾಡುವೆನು ಎಂಬಿ ಭಾವನೆಗಳೆಲ್ಲ ಭಯ ಕಾರಣಗಳೆಂದು ಹೇಳುವರು.
ಅಂತಹ ಪ್ರವರ್ತನೆಗಳನ್ನು ಬಿಟ್ಟು ಬಿಡಬೇಕು. ಯಾರು ಮನಸ್ಸನ್ನು ನಿಗ್ರಹಿಸಿಟ್ಟು ಧ್ಯಾನಗಮ್ಯವೂ ಅನಾದಿಯೂ ಲೋಕಕ್ಕೆಲ್ಲ ಆಧಾರಭೂತವೂ ಆದ ಆ ಪರಬ್ರಹ್ಮವನ್ನು ತಿಳಿಯುವರು, ಅವರು ಈ ಲೋಕದಲ್ಲಿ ಉತ್ತಮವಾದ ಶಾಂತಿಯನ್ನು ಹೊಂದಿ ಶರೀರಾವಸಾನದಲ್ಲಿ ಬ್ರಹ್ಮಸಾಯುಜ್ಯವನ್ನು ಪಡೆದು ನಿರ್ವಾಣ ಸುಖವನ್ನು ಹೊಂದುವರು. ಇದು ಎಂಬತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.